ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ನಾಟಿ ಕೋಳಿಯಲ್ಲಿ ಚಾಪ್ಸ್ನ ಮಾಡ್ತಾ ಇದ್ದೀನಿ. ಸಕ್ಕದಾಗಿರುತ್ತೆ ಟೇಸ್ಟು. ಅಕ್ಕಿ ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ, ಅನ್ನ, ಮುದ್ದೆ ಜೊತೆ ಕೂಡ ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಸಿಂಪಲ್ ರೆಸಿಪಿ, ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ ಪ್ಯಾನ್ನ ಬಿಸಿ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಮೆಂತ್ಯ ಸೊಪ್ಪು ಹಾಕೋಬೇಕು. ಜಸ್ಟ್ ಒಂದು ಅರ್ಧ ಇಡಿ ಅಷ್ಟೇ. ನೋಡಿ, ಇದು ಬರೀ ಕಡ್ಡಿಗಳನ್ನೆಲ್ಲ ಬಿಡಿಸಿ ಬರೀ ಎಲೆಗಳನ್ನ ಮಾತ್ರ ಹಾಕೊಂಡು ಚೆನ್ನಾಗಿ ಹುರಿಬೇಕು. ಇದು ಡ್ರೈ ಆಗಬೇಕು, ಅಲ್ಲಿವರೆಗೂ ಹುರಿರಿ. ಕಹಿ ಬರುತ್ತೆ ಹಂಗೆ ಇದ್ರೆ, ಬಟ್ ಈ ತರ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕೋತಾ ಇದ್ದೀನಿ. ತುಂಬಾ ಏನ್ ಈರುಳ್ಳಿ ಒಗ್ಗರಣೆಗೆ ಹಾಕೋದ್ ಬೇಡ, ಜಸ್ಟ್ ಒಂದು ಅರ್ಧ ಹಾಕೊಂಡ್ರೆ ಸಾಕು. ಇದಿಷ್ಟು ಕೆಂಪಗಾದ್ಮೇಲೆ 3/4 ಕೆಜಿಯಷ್ಟು ನಾಟಿ ಕೋಳಿ ಹಾಕೋತಾ ಇದ್ದೀನಿ. ನಾಟಿ ಕೋಳಿಲೇ ಫ್ಯಾಟ್ ಅಂಶ ಜಾಸ್ತಿ ಇರೋದ್ರಿಂದ ಎಣ್ಣೆ ಜಸ್ಟ್ 1 ಸ್ಪೂನ್ ಹಾಕೊಂಡ್ರೆ ಸಾಕು. ಇದನ್ನ ಹುರಿತಾ ಹುರಿತಾನೆ ಎಣ್ಣೆ ಅಂಶ ಬಿಡುತ್ತೆ. ಸೊ ಚಿಕನ್ನ ಹಾಕ್ಬಿಟ್ಟು ಇದನ್ನ ಸ್ವಲ್ಪ ಹುರ್ಕೋಬೇಕು. ಇದ್ರಲ್ಲಿರೋ ಅಂತ ನೀರ್ ಅಂಶ ಎಲ್ಲ ಬಿಟ್ಟು ಡ್ರೈ ಆಗೋವರೆಗೂ ಹುರ್ಕೊಳ್ಳಿ. ಅಷ್ಟರಲ್ಲಿ ಮಸಾಲ ಹಾಕೋಣ. ಮಸಾಲ ಹಾಕೊಳ್ಳಿಕ್ಕೆ ನಾನು ಅಗ್ಯಾರೋ ಅವ್ರದ್ದು frying pan, Tri-Ply frying pan ನ ಬಳಸ್ತಾ ಇದ್ದೀನಿ. ಫಸ್ಟ್ ಇದನ್ನ ಬಿಸಿ ಮಾಡ್ಕೊಂಡು ಇದಕ್ಕೂ ಅಷ್ಟೇ 1 ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಬಿಸಿ ಮಾಡ್ಕೊಳ್ಳಿ. ಮಸಾಲಗಳನ್ನ ಹುರ್ಕೋಬೇಕು. ಜಸ್ಟ್ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಹುರ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಹಾಕ್ಲಿಲ್ಲ ಅಂದ್ರೂ ಫಸ್ಟ್ ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಮಾತ್ರ ಹುರ್ಕೊಳ್ಳಿ. ಆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಒಂದು 10 ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, 2 ಈರುಳ್ಳಿ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು. ಇದು ತಣ್ಣಗಾಗ್ಲಿ. ಇದಕ್ಕೇನೆ ಕೊತ್ತಂಬರಿ ಸೊಪ್ಪು ಮತ್ತೆ ಒಂದ್ ಸ್ವಲ್ಪ ಪುದೀನ, ಪುದೀನ ಜಾಸ್ತಿ ಹಾಕೊಂಡಿಲ್ಲ, ಸ್ವಲ್ಪ ಹಾಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ನೋಡಿ, ಒಂದ್ 1/4 ಕಪ್ ಆಗಷ್ಟು ಹಸಿ ತೆಂಗಿನಕಾಯಿ ಅಥವಾ ಕೊಬ್ಬರಿ, 1 ಟೇಬಲ್ ಸ್ಪೂನ್ ಹುರ್ಗಡ್ಲೆ, 1 ಇಂಚು ಶುಂಠಿ, 1 ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚಷ್ಟು ಚಕ್ಕೆ, ಒಂದ್ 4 ಲವಂಗ, 1 ಸ್ಪೂನ್ ಮೆಣಸು, 1 ಸ್ಪೂನ್ ಅಷ್ಟು ಗಸಗಸೆ. ಫಸ್ಟ್ ಇದಿಷ್ಟು ಪುಡಿ ಮಾಡ್ಕೊಂಡು ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಗಸಗಸೆ ಎಲ್ಲ ನುರಿಯಲ್ಲ. ಇದು ನೋಡಿ, ನೀರೆಲ್ಲ ಬಿಟ್ಟು ಡ್ರೈ ಆಗಿದೆ, ಎಣ್ಣೆ ಅಂಶ ಬಿಟ್ಟಿದೆ ನಾಟಿ ಕೋಳಿನಲ್ಲಿ. ಈ ತರ ಹುರ್ಕೊಂಡ್ರೆ ನೀವೇನೇ ಮಸಾಲೆ ಹಾಕಿದ್ರು ಹಿಡಿಯತ್ತೆ. ಇದಕ್ಕೆ ಅರಿಶಿನ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಕೋಳಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಉಪ್ಪು ಹಾಕೊಳ್ಳಿ. ಒಂದು ಚಿಕ್ಕ ಟೊಮೆಟೊ ಹಾಕೊಂಡಿದ್ದೀನಿ. ಈ ಚಾಪ್ಸ್ಗೆ ತುಂಬಾ ಟೊಮೆಟೊ ಹುಳಿ ಹಾಕೋದ್ ಬೇಕಾಗಿಲ್ಲ, ಜಸ್ಟ್ ಒಂದ್ ಹಾಕೊಂಡ್ರು ಸಾಕು, ಚಿಕ್ಕದು. ಇದನ್ನು ಹಾಕಿ ಚೆನ್ನಾಗಿ ಟೊಮೆಟೊ ಎಲ್ಲ ಬೇಯೋವರೆಗೂ ಬೇಯಿಸ್ಕೋಬೇಕು. ಈ ತರ ಬೆಂದ ಮೇಲೆ ಇದಕ್ಕೆ ಧನಿಯಾ ಪುಡಿ ಹಾಕೋತಾ ಇದ್ದೀನಿ, 1.5 ಸ್ಪೂನ್ ಆಗಷ್ಟು ಧನಿಯಾ ಪುಡಿ. ಹಾಗೆ ರುಬ್ಬಿರೋ ಮಸಾಲೆ ನೋಡಿ, ದಪ್ಪ ದಪ್ಪದಾಗಿ ರುಬ್ಕೊಂಡಿದ್ದೀನಿ ಮಸಾಲೆ. ನುಣ್ಣಕ್ಕೇನ್ ಪೇಸ್ಟ್ ಮಾಡೋದ್ ಬೇಡ. ಫಸ್ಟ್ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಪುಡಿ ಮಾಡ್ಕೊಂಡು ಅದಾದ್ಮೇಲೆ ಈರುಳ್ಳಿ ಮತ್ತೆ ಕೊತ್ತಂಬರಿ, ಪುದೀನ ಎಲ್ಲ ಹಾಕೊಂಡು ಈ ತರ ಪೇಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನ ಹಾಗೆ ಹುರ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರ್ ಹಾಕೊಳ್ಳಿ. ಜಸ್ಟ್ ಒಂದ್ ಗ್ಲಾಸ್ ಅಷ್ಟು ನೀರ್ ಹಾಕೊಂಡ್ರು ಸಾಕು. ಉಪ್ಪು ಖಾರ ಎಲ್ಲ ಹಾಕಿರ್ತೀವಿ. ಇದನ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿ ನಾಟಿ ಕೋಳಿ ಚಾಪ್ಸ್ ರೆಡಿ ಆಗುತ್ತೆ. ಈ ಚಳಿಗಂತೂ ಖಾರ ಖಾರವಾಗಿ ಸಖತ್ತಾಗಿರುತ್ತೆ ತಿನ್ನಕ್ಕೆ.
ನೀವು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ. ನೋಡಿ, ಸುತ್ತ ನಾವು ಹಾಕಿದ ಒಂದ್ 2 ಸ್ಪೂನ್ ಎಣ್ಣೆ ಕೂಡ ಬಿಟ್ಟಿದೆ. ಈ ತರ ಎಣ್ಣೆ ತೇಲ್ತಾ ಇದೆ ಅಂತ ಅಂದ್ರೆ ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದು ಹೊಂದ್ಕೊಂಡಿದೆ ಅಂತ. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. 2 ವಿಷಲ್ ಕೂಗಿಸ್ಕೊಂಡ್ರು ಸಾಕು. ನಾಟಿ ಕೋಳಿ ಬೆಂದಿಲ್ಲ ಅಂದ್ರೆ, ತುಂಬಾ ಬಲ್ತಿದ್ರೆ ಒಂದ್ 3 ವಿಷಲ್ ಹಾಕಿಸ್ಕೋಬೇಕು, ಇಲ್ಲಾಂದ್ರೆ 2 ವಿಷಲ್ಗೆ ಆಗುತ್ತೆ. ಓಪನ್ ಪ್ಯಾನಲ್ ಕೂಡ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪಾತ್ರೆನಲ್ಲಿ ಕುಕ್ಕರ್ ಯೂಸ್ ಮಾಡ್ದಲೆ ಸ್ವಲ್ಪ ಟೈಮ್ ಹಿಡಿಬೋದು, ಬಟ್ ರುಚಿ ತುಂಬಾ ಚೆನ್ನಾಗಿರುತ್ತೆ. ಕನ್ಸಿಸ್ಟೆನ್ಸಿ ನೋಡಿ. ಇದು ಮುದ್ದೆ ಕೂಡ ಚೆನ್ನಾಗಿರುತ್ತೆ. ಗಟ್ಟಿ ಇದ್ರೂನು ತುಂಬಾ ಜನ ಮುದ್ದೆ ಊಟ ಮಾಡ್ತಾರೆ. ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೆ ಇವತ್ತು. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿಗೆಲ್ಲ ಸಖತ್ತಾಗಿರುತ್ತೆ ಟೇಸ್ಟ್. ದೋಸೆ ಜೊತೆಗೂ ಸರ್ವ್ ಮಾಡ್ಬೋದು. ಸೊ ನೋಡಿ, ಟ್ರೈ ಮಾಡಿ ಈ ರೆಸಿಪಿನ. ಖಂಡಿತ ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.